ನಿವೇದನಾಳ ಡೈರಿ ಹೇಳೋ ಕತೆ. ಹೇಗಾದ್ರೂ ಸರಿಯೇ ನಿವೇದನಾಳನ್ನೇ ಮದುವೆ ಆಗ್ಬೇಕು ಅಂತ ಬಯಸಿ ಹಠ ಹಿಡ್ದ ಪ್ರಮೋದ್ನ ಯಾವ ಮನವಿಗೂ ಮಣಿಯದ ರಘುರಾಮ್ ಖಡಾಖಂಡಿತವಾಗಿ ನಿವೇದನಾಳನ್ನ ಪ್ರಮೋದ್ಗೆ ಕೊಡೋದಿಲ್ಲ ಅಂತ ಹೇಳಿ ಕಳಿಸ್ತಾರೆ. ಮನೆಯಲ್ಲಿ ಅದೇ ವಿಷಯವಾಗಿ ಅಮ್ಮ ಮತ್ತೆ ಅಜ್ಜಿ ಸ್ವಲ್ಪ ಕಿರಿಕಿರಿ ಮಾಡಿದ್ರು ಅಪ್ಪನ ಮಾತಿನಿಂದ ಸಮಾಧಾನದ ನಿಟ್ಟುಸಿರು ಬಿಡ್ತಾಳೆ ನಿವೇದನ. ಅದೇ ಸಮಾಧಾನದಲ್ಲಿ ಮಾರನೇ ದಿನ ಕಾಲೇಜಿಗೆ ಹೋದೆ. ಹೋಗುವಾಗ ಮತ್ತೆ ಎಲ್ಲಾದ್ರೂ ಪ್ರಮೋದ್ ಅನ್ನೋ ಪೀಡೆ ಇದೆಯೇನೋ ಅನ್ಕೊಂಡು ಸುತ್ತಲೂ ನೋಡಿದ್ದೆ. ಆದ್ರೆ ಅಲ್ಲೆಲ್ಲೂ ಪ್ರಮೋದ್ ಕಾಣದೆ ಹೋದಾಗ ಸದ್ಯ ಅವನಿಗೆ ಒಳ್ಳೆ ಬುದ್ಧಿ ಬಂದಿದ್ಯೇನೋ ಅಂತ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದೆ. ಆದ್ರೆ ಅದಾಗ್ಲೇ ನಿನ್ನ ಬದುಕಿಗೆ ನನ್ನ ಹೆಸರಿನ ಗ್ರಹಣ ಹಿಡ್ದಿದೆ ಅನ್ನೋದನ್ನ ತಿಳಿಸೋ ಸಲುವಾಗಿಯೇ ಕಾಲೇಜಿನಿಂದ ಆಚೆಗೆ ಬಂದ ಕೂಡಲೇ ಮತ್ತೆ ನನ್ನೆದುರು ಪ್ರತ್ಯಕ್ಷನಾಗಿದ್ದ ಪ್ರಮೋದ್. ಅವನನ್ನ ಕಂಡ ಒಡನೆಯೇ ಹುಬ್ಬು ಬೆಸೆದ ನಾನು ಇವತ್ತು ಮಾತ್ರ ಅವನಿಗೆ ಸರಿಯಾಗಿ ಗ್ರಹಚಾರ ಬಿಡಿಸ್ತೀನಿ ಅಂತ ಮನದಲ್ಲೇ ಗಟ್ಟಿ ನಿರ್ಧಾರ ಮಾಡಿದ್ದೆ. ಅವನಾಗೆ ಬಂದು ಮಾತಾಡಿಸ್ಲಿ, ಮತ್ತೆ ಇದೆ ಅವನಿಗೆ ಸರಿಯಾಗಿ ಗ್ರಹಚಾರ ಬಿಡಿಸಿ ಇನ್ಯಾವತ್ತೂ ನನ್ನೆದುರು ಬರಬಾರ್ದು, ಆ ರೀತಿ ಮಾಡ್ಬೇಕು ಅನ್ನೋ ನಿರ್ಧಾರದಲ್ಲಿಯೇ ಅನುವಿನ ಕೈ ಹಿಡಿದು ಮುಂದೆ ಹೋಗುವಾಗ ನಿವೇದನ ಒಂದ್ ನಿಮಿಷ ಅಂತ ನನ್ನನ್ನ ತಡೆಯೋ ಪ್ರಮೋದ್ ನನ್ನೆದುರು ಬಂದ್ ಕೂಡ್ಲೆ, ನಿಮ್ಗೆ ಎಷ್ಟ್ ಹೇಳಿದ್ರು ಅರ್ಥವೇ ಆಗೋದಿಲ್ವಾ? ನೀವೇನು ಕಲ್ ಬಂಡೆನಾ? ನನ್ನ ಅಪ್ಪ ಅಷ್ಟೆಲ್ಲ ಒಳ್ಳೆ ರೀತಿಲಿ ಬುದ್ಧಿ ಹೇಳಿದ್ದಾರೆ. ನಾನು ಎಲ್ರು ಎದ್ರೆ ನಂಗೆ ನೀವು ಅಂದ್ರೆ ಇಷ್ಟ ಇಲ್ಲ ಅಂತ ಹೇಳಿದೀನಿ. ಯಾವುದೇ ಕಾರಣಕ್ಕೂ ನಿಮ್ಮನ್ನ ಗಂಡ ಅಂತ ಒಪ್ಪೋದಿಲ್ಲ ಅಂತ ನಿಮ್ ಮುಖದ ಮೇಲೆ ಹೊಡೆದಂತೆ ಹೇಳಿದೀನಿ. ಆದ್ರೂ ನಿಮ್ಗೆ ಅರ್ಥ ಆಗ್ತಿಲ್ವಾ? ನಿಮ್ಮ ವಯಸ್ಸೇನು ನನ್ನ ವಯಸ್ಸೇನು ಅನ್ನೋ ಪರಿಜ್ಞಾನ ಕೂಡ ಇಲ್ವಾ? ನಿಮಗೆ ತಕ್ಕ ಯಾವ್ದಾದ್ರೂ ಹುಡುಗಿನ ನೋಡ್ಕೊಂಡು ಮದುವೆ ಆಗಿ, ಅದು ಬಿಟ್ಟು ಈ ರೀತಿ ನನ್ನ ಹಿಂದೆ ಬರಬೇಡಿ. ನೀವು ಇದನ್ನ ಮುಂದುವರ್ಸಿದ್ರೆ ನಾನು ಗ್ಯಾರಂಟಿ ಅಪ್ಪನನ್ನ ಕರ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಅಷ್ಟೇ ಅಂತ ಕರಾರು ಒಕ್ಕಾಗಿ ಎಚ್ಚರಿಕೆ ಕೊಟ್ಟಿದ್ದೆ ನಾನು. ಆದ್ರೆ ನಾನು ಮಾತಾಡುವಾಗ ಮಾತು ಮುಗಿಸೋವರೆಗೂ ನನ್ನನ್ನೇ ನೋಡ್ತಾ ಇದ್ದ ಪ್ರಮೋದ್ನ ಮುಖದಲ್ಲಿ ಯಾವ ಕೋಪವೂ ಇರಲಿಲ್ಲ, ಬೇಸರವೂ ಇರಲಿಲ್ಲ. ಬದಲಾಗಿ ಅವನ ಮುಖದ ತುಂಬೆಲ್ಲ ಮಂದಹಾಸವೇ ತುಂಬಿತ್ತು. ಇವಂದು ಎಮ್ಮೆ ಚರ್ಮವೇ ಇರ್ಬೇಕೇನೋ, ನಾನು ಇಷ್ಟೆಲ್ಲ ಜೋರು ಮಾಡ್ತಾ ಇದ್ರೂನು ಈ ರೀತಿ ಮುಖ ನೋಡ್ತಾ ಇದ್ದಾನಲ್ಲ ಅಂತ ನಾನು ಮನದಲ್ಲೇ ಬೈಯೋವಾಗ, ಆಯ್ತಾ ಧನು, ನಿನ್ನ ಮಾತುಗಳೆಲ್ಲ ಮುಗಿದ್ವಾ? ನಿನ್ನ ಮಾತು ಮುಗಿಲಿ ಅಂತ ಕಾಯ್ತಾ ನಿಂತಿದ್ದೆ. ಸರಿ, ಈಗ ಏನ್ ಮಾಡ್ಬೇಕು? ನಾನು ನಿನ್ನೆದುರು ಬರಬಾರ್ದು, ನಿನ್ನನ್ನ ಮಾತಾಡಿಸ್ಬಾರ್ದು ಅಷ್ಟೇ ತಾನೇ? ಸರಿ ಬಿಡು, ನೀನು ಹೇಗ್ ಹೇಳ್ತೀಯ ಹಾಗೆ ಮಾಡ್ತೀನಿ. ಇನ್ಮೇಲೆ ನಾನು ನಿನ್ನೆದುರು ಬರಲ್ಲ, ಹಾಗೆ ನಿನ್ನನ್ನ ಮಾತಾಡ್ಸೋದಿಲ್ಲ ಕೂಡ.
ಆದ್ರೆ ನಿನ್ನನ್ನ ನೋಡ್ದೆ ನನ್ನಿಂದ ಇರೋಕ್ಕಾಗೋದೇ ಇಲ್ಲ. ಅದಕ್ಕೆ ನಿನ್ನಿಂದ ದೂರದಲ್ಲೇ ನಿಂತ್ಕೊಂಡು ನಿನ್ನನ್ನ ನೋಡ್ಕೊಂಡು ಹೋಗ್ತೀನಿ. ನನ್ನಿಂದ ನಿನಗೆ ಯಾವ ತೊಂದರೆಯೂ ಆಗೋದಿಲ್ಲ. ಈಗ ಮಾತ್ರ ನಾನು ನಿನ್ನನ್ನ ನೋಡೋ ಹಾಗೂ ಇಲ್ಲ ಅನ್ನೋ ಕಂಡೀಷನ್ ಮಾತ್ರ ಹಾಕ್ಬೇಡ ಧನು, ಪ್ಲೀಸ್. ನೀನಾಗಿ ನೀನು ಯಾವತ್ತಾದ್ರೂ ಒಂದಿನ ನನ್ನನ್ನ ಅರ್ಥ ಮಾಡ್ಕೊಂಡು ನನ್ನನ್ನ ಒಪ್ಕೊಂಡು ಮದ್ವೆ ಆಗ್ತೀಯ ಅನ್ನೋ ನಿರೀಕ್ಷೆಯಲ್ಲಿಯೇ ನಿನ್ನನ್ನ ಕಾಯ್ತೀನಿ ಹೊರತು ಬೇರೆ ಹೆಣ್ಣನ್ನ ಮದ್ವೆ ಆಗೋದಿಲ್ಲ. ಈಗಾಗ್ಲೇ ಹೇಳಿರುವಂತೆ ಈ ಪ್ರಮೋದ್ಗೆ ನಿನ್ನನ್ನ ಬಿಟ್ಟು ಬೇರೆ ಹೆಣ್ಣಿನ ಮೇಲೆ ಮನಸ್ಸಾಗೋದಿಲ್ಲ. ಇದನ್ನೇ ಹೇಳ್ಬೇಕು ಅಂತ ಕಾಯ್ತಾ ಇದ್ದೆ ಧನು. ಯಾವಾಗ ನೀನು ನನ್ನನ್ನ ಅರ್ಥ ಮಾಡ್ಕೊಂಡು ಮದುವೆಗೆ ಒಪ್ಪಿಗೆ ಕೊಡ್ತೀಯಾ ಅಂತ ಕಾಯ್ತಾನೆ ಜೀವನ ಪೂರ್ತಿ ಸವಸಿ ಬಿಡ್ತೀನಿ. ಸರಿ ಧನು, ನಾನಿನ್ನು ಹೊರಡ್ಲಾ? ಚೆನ್ನಾಗಿರು, ಖುಷಿಯಾಗಿರು, ನಗ್ನಗ್ತಾ ಇರು. ನಿನ್ನ ಖುಷಿಗೆ ನಾನು ಎಂದಿಗೂ ತೊಡಕಾಗಿ ಕಾಡೋದಿಲ್ಲ. ನಿನ್ನ ಸುಖ ಸಂತೋಷ ಬಯಸೋನು ನಾನು. ನಿನ್ನ ಸಣ್ಣದೊಂದು ನಗುವಿನಲ್ಲೇ ಜೀವನ ಪೂರ್ತಿ ಕಳೆಯೋ ದಿಟ್ಟ ನಿರ್ಧಾರ ಮಾಡಿದೀನಿ ಅಂತ ಅತಿ ಭಾವುಕವಾಗಿ ನುಡ್ದವನು ಮತ್ತೆ ಅಲ್ಲಿ ನಿಲ್ಲದೆ ಹೋಗಿದ್ದ. ಅವನು ನಮ್ಮ ಮುಂದೆಯೇ ಕಾರ್ ಚಲಾಯಿಸ್ಕೊಂಡು ಹೋಗೋದನ್ನ ನೋಡಿದ ಅನು, ಕೊನೆ ಮಾತು ಹೇಳುವಾಗ ಅವನು ಅಳ್ತಾ ಇದ್ದ ಅನ್ಸುತ್ತೆ ನೀವಿ ಅಂದಾಗ, ಅತ್ರೆ ಅಳ್ಳಿ ಬಿಡು ಅನು, ನಮ್ಗೇನು, ಅವನು ಅಳ್ತಾನೆ ಅನ್ನೋದಕ್ಕೋಸ್ಕರ ನಾನು ಈಗ ಅವನನ್ನ ಮದ್ವೆ ಆಗೋಕ್ಕಾಗತ್ತಾ? ಅವನು ನಿಜವಾಗಿಯೂ ಕೋಣ ಜಾತಿಗೆ ಸೇರಿದವನೇ ಇರ್ಬೇಕೇನೋ, ಕೋಣದ ಮುಂದೆ ಕಿಂದ್ರಿ ಬಾರಿಸ್ತಂತೆ. ನಿನ್ನೆ ಅಷ್ಟೆಲ್ಲ ಹೇಳಿದ್ರು ಮತ್ತೆ ಇವತ್ತು ಅದನ್ನೇ ಹೇಳ್ತಾ ಇದ್ದಾನೆ. ಅವನ್ ಬಗ್ಗೆ ಯೋಚಿಸ್ದೆ ಸುಮ್ನೆ ನಡಿ ಅಂತ ಅವಳಿಗೆ ಗದ್ರಿ ಮನೆ ಕಡೆ ಹೋಗಿದ್ದೆ ನಾನು. ರಾತ್ರಿ ಊಟಕ್ಕೆ ಕುಳ್ತಾಗ ನಾನು ಮಾತಾಡೋ ಮುನ್ನವೇ ಅಪ್ಪನೇ ನನ್ನಲ್ಲಿ ಪ್ರಮೋದ್ನ ಬಗ್ಗೆ ಕೇಳಿದ್ರು. ಆಗ ಇರೋ ವಿಷಯವನ್ನ, ಅಂದ್ರೆ ಪ್ರಮೋದ್ ಸಂಜೆ ಸಿಕ್ಕಿ ನನ್ ಜೊತೆಗೆ ಏನೆಲ್ಲ ಹೇಳಿದ್ನೋ ಎಲ್ಲವನ್ನ ಚಾಚು ತಪ್ಪದೆ ವರದಿ ಒಪ್ಪಿಸಿದ್ದೆ. ನನ್ನ ಮಾತು ಕೇಳಿದ ಅಪ್ಪ, ಅವನಿಗೆ ನಿನ್ ಮೇಲಿರೋದು ಪ್ರೀತಿಯೋ ಆಸೆಯೋ ಹಠವೋ ಹುಚ್ಚೋ ಒಂದು ತಿಳಿತಾ ಇಲ್ಲ ವೇದ, ಅಷ್ಟೆಲ್ಲ ಬಿಡಿಸಿ ಹೇಳಿದೀನಿ. ನೀನಿನ್ನು ಚಿಕ್ಕವಳು, ನಿನಗೂ ಅವನಿಗೂ ವಯಸ್ಸಿನ ಅಂತರ ತುಂಬಾನೇ ಇದೆ ಅಂತೆಲ್ಲ ಬಿಡಿಸಿ ಬಿಡಿಸಿ ಹೇಳಿದ್ರು ಅದೇ ಹಠವನ್ನ ಸಾಧಿಸ್ತಿದ್ದಾನೆ. ಹೋಗ್ಲಿ ಬಿಡು ಮಗ್ಳೆ, ನಿನ್ ಪಾಡಿಗೆ ನೀನು ಓದಿನ ಕಡೆ ಗಮನ ಕೊಡು, ಸ್ವಲ್ಪ ದಿನ ನೋಡ್ತಾನೆ, ಆಮೇಲೆ ಬೇರೆ ಯಾವ್ದಾದ್ರ ಹೆಣ್ಣನ್ನ ಮದ್ವೆ ಆಗ್ತಾನೆ ಅಂತಾರೆ. ಆಗ ಮನೆಗ್ ಬಂದ ಅದೃಷ್ಟ ಲಕ್ಷ್ಮಿನ ಒದ್ದೋಡ್ಸಿದ ಅಪ್ಪ ಮಗಳು ನೀವು. ಅವನಿಗಿಂತ ಒಳ್ಳೆವರ ಅದೆಲ್ ಸಿಗ್ತಾ ಇದ್ದ ನಮ್ಗೆ? ನಮ್ಮಂತ ಮಧ್ಯಮ ವರ್ಗದ ಮನೆ ಹೆಣ್ಮಗ್ಳನ್ನ ವಧು ದಕ್ಷಿಣೆ ಕೊಟ್ಟು ಸೊಸೆ ಮಾಡ್ಕೊಳ್ತೀವಿ ಅನ್ನೋ ಅಂತಹ ಆಗರ್ಭ ಶ್ರೀಮಂತರ ಮನೆಗೆ ನಮ್ಮ ಮಗಳನ್ನ ಸೊಸೆ ಮಾಡಿ ಕಳ್ಸಿದ್ರೆ ಸುಖದ ಸುಪ್ಪತ್ತಿಗೆಯಲ್ಲಿ ಬಾಳ್ತಾ ಇದ್ಲು ಅಂತ ನನ್ನ ಮುಖ ನೋಡ್ತಿತ್ತು ನನ್ನಮ್ಮ. ಯಾರು ಎಷ್ಟೇ ಹೇಳಿದ್ರು ನನ್ನದಂತೂ ಬದಲಾಗದ ಭಾವ.
ಸುಮ್ನೆ ಹೋಗಮ್ಮ, ನಿನ್ಗೆ ಮಾಡೋಕೆ ಬೇರೆ ಕೆಲ್ಸ ಇಲ್ವಾ? ಅದಕ್ಕೆ ಈ ರೀತಿ ಏನೇನೋ ಹೇಳ್ತಾ ಇದ್ಯಾ? ಅಲ್ಲಿ ಅವನು ಮದ್ವೆ ಆಗು ಅಂತ ನನ್ನ ಹಿಂದೆ ಬಿದ್ದಿದ್ದಾನೆ, ಇಲ್ಲಿ ನೀನು ಕೂಡ ಮದ್ವೆ ಅಂತ ನನ್ನ ಹಿಂದೆ ಬಿದ್ದಿದ್ಯಾ? ಮೊದ್ಲು ಅಕ್ಕ ಮತ್ತೆ ಅಣ್ಣನ್ ಮದ್ವೆ ಮಾಡೋದನ್ನ ಯೋಚನೆ ಮಾಡು, ಮತ್ತೆ ನನ್ನ ಬಗ್ಗೆ ಯೋಚನೆ ಮಾಡಬಹುದು. ಅವನಿಗೂ ನನಗೂ ಇರೋ ವಯಸ್ಸಿನ ಅಂತರ ಕಾಣಿಸ್ತಾ ಇಲ್ವಾ ನಿನಗೆ ಎಂದು ತುಸು ಜೋರು ಮಾಡಿದ್ದೆ ನಾನು. ಅಷ್ಟೊತ್ತಿಗೆ ನನ್ನ ಅಜ್ಜಿ, ಏನ್ ಮಹಾ ವಯಸ್ಸಿನಂತರ ಇರೋದು, ಅವನು ನಿನ್ಗಿಂತ 11 ವರ್ಷ ದೊಡ್ಡವನು ಅಷ್ಟೇ, ಅದ್ರಲ್ಲಿ ಅಂತಹ ದೊಡ್ಡದೇನೂ ಇಲ್ಲ. ನಮ್ ಕಾಲದಲ್ಲೆಲ್ಲ 25ರಿಂದ 30 ವರ್ಷ ಅಂತರವೇ ಇರ್ತಾ ಇತ್ತು. ನಿನ್ನ ತಾತನಿಗೂ ನನಗೂ 18 ವರ್ಷದ ಅಂತರ ಗೊತ್ತಾ? ನಾನು ಅವ್ರ ಜೊತೆಗೆ ಸಂಸಾರ ಮಾಡ್ಲೇ ಇಲ್ವಾ? ನಿನ್ ಅಪ್ಪ, ದೊಡ್ಡಪ್ಪ, ಚಿಕ್ಕಪ್ಪ ಮತ್ತೆ ಅತ್ತೆಗೆ ಜನ್ಮ ಕೊಡ್ಲೇ ಇಲ್ವಾ? ಹಾಗೆ ನೀನು ಕೂಡ ನಿನ್ಗಿಂತ 11 ವರ್ಷ ದೊಡ್ಡವನೊಂದಿಗೆ ಮದುವೆ ಆದ್ರೆ ಏನಾಗ್ಬಿಡುತ್ತೆ? ಹಠ ಮಾಡ್ದೆ ಒಪ್ಕೋ ನೀವಿ. ಈಗ ಎಂಗೇಜ್ಮೆಂಟ್ ಮಾಡಿ ಸುಬಿಯ ಮದ್ವೆ ನಂತರ ನಿನ್ ಮದ್ವೆ ಮಾಡ್ತೀವಿ ಅಂತ ನನ್ನ ಬಾಯಿ ಮುಚ್ಚಿಸೋಕೆ ನೋಡೋವಾಗ ನಾನು ಮಾತಾಡೋ ಮುನ್ನವೇ ನನ್ನ ಅಣ್ಣ, ತಾತ ನಿನಗಿಂತ 18 ವರ್ಷ ದೊಡ್ಡವನಾಗಿದ್ಕೆ ನಿನ್ನನ್ನ ಇಲ್ಲೇ ಬಿಟ್ಟು ಒಬ್ರೇ ಬೇಗ ಸ್ವರ್ಗ ಸೇರ್ಕೊಂಡ್ರು ಅಂತ ಲಘು ಹಾಸ್ಯ ಮಾಡಿ ಮಾತಿನ ಪಥವನ್ನೇ ಬದಲಾಯಿಸಿದ್ದ. ಮಾರನೇ ದಿನ ಪ್ರಮೋದ್ ಅಲ್ಲೆಲ್ಲಿಯೂ ಕಾಣಿಸ್ಕೊಳ್ಳಿಲ್ಲ. ಸಂಜೆ ಸಹ ಅವನು ನನ್ನ ಎದುರು ಬರ್ಲಿಲ್ಲ. ನಾನು ಮತ್ತೆ ಅನು ಅವನ ಬಗ್ಗೆ ಮಾತಾಡ್ತಾ ಇದ್ದೇವಾದ್ರೂ ಅವನು ಎದುರು ಬರ್ಲಿಲ್ವಲ್ಲ ಅಂತ ಸಮಾಧಾನ ಪಟ್ಕೊಂಡು ಮನೆಗೆ ಹೋಗಿ ಅಪ್ಪನ ಜೊತೆಗೂ ಹೇಳಿದ್ದೆ. ಅಪ್ಪ ಕೂಡ ಪರವಾಗಿಲ್ಲ ಬಿಡು, ಒಳ್ಳೆ ಬುದ್ಧಿ ಬಂತು ಅಂತ ಹೇಳಿದ್ರು. ಅದ್ರ ನಂತರ ದಿನವೂ ಪ್ರಮೋದ್ ಎಲ್ಲಿಯೂ ಕಾಣ್ಲಿಲ್ಲ. ಒಟ್ಟು 3 ದಿನ ನಮ್ಮೆದುರು ಬಾರದ ಪ್ರಮೋದ್ ಶನಿವಾರ ಸಂಜೆ ಹೊತ್ತಿಗೆ ನಾನು ಮನೆಗ್ ಬರೋ ದಾರಿಲಿ ಕಾರ್ ನಿಲ್ಲಿಸ್ಕೊಂಡು ನಿಂತಿದ್ದ. ದೂರದಲ್ಲಿದ್ದ ಬಿಳಿ ಬಣ್ಣದ ಕಾರನ್ನ ನೋಡ್ದಾಗ್ಲೇ ಅನು ಮತ್ತೆ ನಾನು ಇದು ಅವನದ್ದೇ ಕಾರಿರಬಹುದೇನೋ ಅಂತ ಸಂದೇಹ ಪಟ್ಟಿದ್ವಿ. ಹಾಗೆ ನಮ್ಮ ಸಂದೇಹವೇ ನಿಜ ಅನ್ನುವಂತೆ ಪ್ರಮೋದ್ ನಿಂತಿದ್ದ. ಅವನನ್ನ ನೋಡಿಯೂ ನೋಡ್ದಂತೆ ಮುಂದೆ ಹೋಗೋ ನಾನು ಇನ್ನೇನು ಈಗ ಕರೆದು ಮಾತಾಡಿಸ್ತಾನೆ ಅಂದ್ಕೊಂಡೆ. ಆದ್ರೆ ನನ್ನ ಅನಿಸಿಕೆಯನ್ನ ಸುಳ್ಳು ಮಾಡಿದ ಪ್ರಮೋದ್ ನನ್ನನ್ನೇನೂ ಮಾತಾಡಿಸ್ಲಿಲ್ಲ. ಆದ್ರೆ ನಮ್ಮ ಮುಂದೆಯೇ ಕಾರನ್ನ ಚಲಾಯಿಸ್ಕೊಂಡು ಹೋಗಿ ಸ್ವಲ್ಪ ದೂರದಲ್ಲಿ ಕಾರ್ ನಿಲ್ಲಿಸ್ಕೊಂಡು ನಿಂತ. ಮತ್ತೆ ನಾವು ಅವನ್ ಮುಂದೆ ಹೋಗೋವರೆಗೂ ಮಾತನಾಡ್ದವನು ಮತ್ತೆ ನಮ್ಮ ಮುಂದಿನಿಂದನೇ ಕಾರ್ ತೆಗೆದುಕೊಂಡು ಮುಂದೆ ಹೋಗಿ ನಾವು ಬರೋದನ್ನೇ ಕಾಯ್ತಾ ನಿಂತ. ಆಗ್ಲೂ ಸಹ ಅವನು ನಮ್ ಜೊತೆಗೆ ಮಾತಾಡ್ಲಿಲ್ಲ. ಬದಲಾಗಿ ನನ್ನನ್ನೇ ನೋಡ್ತಾ ಇದ್ದ ಅನ್ನೋದನ್ನ ಮಾತ್ರ ಅನು ಹೇಳಿದ್ಲು. ಯಾಕಂದ್ರೆ ಅನು ಮಾತ್ರ ಅವನನ್ನೇ ನೋಡ್ತಾ ಇದ್ಲು. ಈ ವಿಷಯವನ್ನ ಸಹ ರಾತ್ರಿ ಮನೇಲಿ ಹೇಳಿದ್ದೆ ನಾನು. ಆಗ ಅಪ್ಪ, ನೋಡೋಣ ಮುಂದೆ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ಅಮ್ಮ ಮಾತ್ರ, ನೋಡಿದ್ರಾ ಆ ಹುಡ್ಗ ಎಷ್ಟು ಸಭ್ಯಸ್ಥ ಅಂತ, ಸುಮ್ನೆ ದೂರದಿಂದನೇ ಇವಳನ್ನ ನೋಡ್ ಹೋಗಿದ್ದಾನೆ ಅಂತ ಮತ್ತೆ ಪ್ರಮೋದ್ನ ಪರವಾಗಿ ಮಾತಾಡಿದ್ರು. ಮಾರನೇ ದಿನ ಭಾನುವಾರವಾದ್ರಿಂದ ನಮ್ಗೆ ರಜೆ ಇತ್ತು. ರಜೆ ದಿನವಂತೂ ನಾನು ಮತ್ತೆ ಅನು ಮನೆಯನ್ನ ಬಿಟ್ಟು ಎಲ್ಲಿಗೂ ಹೋಗ್ತಾ ಇರ್ಲಿಲ್ಲ. ಎಲ್ಲಿಗಾದ್ರೂ ಹೋಗ್ಬೇಕು ಅಂದ್ರೂ ಮನೇಲಿ ಹೇಳಿಯೇ ಹೋಗ್ತಾ ಇದ್ದಿದ್ದು. ಹಾಗೆ ಹೋಗೋದಾದ್ರೂ ಕೂಡ ಮನೆ ಹಿರಿಯರ ಜೊತೆಯೇ ಹೆಚ್ಚಾಗಿ ಓಡಾಡ್ತಾ ಇದ್ದದ್ದು. ಹಾಗಾಗಿ ಅಂದು ಸಹ ಮನೆಯಲ್ಲೇ ಇದ್ವಿ. ಸೋಮವಾರ ಬೆಳಿಗ್ಗೆ ಮತ್ತೆ ಪ್ರಮೋದ್ನನ್ನ ನನ್ನ ಮನೆಯಿಂದ ಸ್ವಲ್ಪ ದೂರದಲ್ಲಿ ನೋಡಿದ್ದೆ. ಈಗ್ಲೂ ಸಹ ಅವನು ನಾನು ಅವನ ಹತ್ತಿರಕ್ಕೆ ಬರೋವರೆಗೂ ನನ್ನನ್ನೇ ನೋಡೋದು. ನಾನು ಅವನ ಮುಂದೆಯೇ ನಡ್ಕೊಂಡು ಹೋದ್ ಕೂಡ್ಲೆ ಕಾರನ್ನ ತೆಗೆದುಕೊಂಡು ಒಂದಷ್ಟು ದೂರ ಮುಂದೆ ಹೋಗಿ ನಿಲ್ಲಿಸ್ಕೊಂಡು ಮತ್ತೆ ನನ್ನನ್ನೇ ನೋಡೋದು. ಹೀಗೆ ಕಾಲೇಜು ತಲುಪೋವರೆಗೂ 4 ಬಾರಿ ಮಾಡಿದ್ದನಾದ್ರೂ ನನ್ನನ್ ಮಾತ್ರ ಮಾತಾಡಿಸ್ಲಿಲ್ಲ. ಆಗ್ಲೇ ಪ್ರಮೋದ್ ಹೇಳಿದ್ದ, ದೂರದಿಂದನೇ ನಿನ್ನನ್ನ ನೋಡ್ಕೊಂಡು ಹೋಗ್ತೀನಿ ಧನು, ನಿನ್ನನ್ನ ಮಾತಾಡ್ಸಿ ತೊಂದರೆ ಕೊಡೋದಿಲ್ಲ ಎಂದು ಅವನು ಹೇಳಿದ್ದ ಮಾತು ನೆನಪಾಗಿದ್ದು ನನಗೆ. ಓಹೋ, ಹಾಗಾದ್ರೆ ಪ್ರಮೋದ್ ಈ ರೀತಿ ಮಾಡ್ತಾ ಇದ್ದಾನಾ, ಹೋಗ್ಲಿ ಬಿಡು, ದೂರದಿಂದಲೇ ನೋಡ್ಕೊಂಡು ಹೋಗ್ತಾ ಇದ್ದಾನೆ, ಹೋಗ್ಲಿ, ಎಷ್ಟು ದಿನ ಅಂತ ಇದೇ ರೀತಿ ಮಾಡ್ತಾನೆ ನಾನು ನೋಡ್ತೀನಿ, ಸ್ವಲ್ಪ ದಿನಕ್ಕೆ ಈ ನಾಟಕ ಅವನಿಗೆ ಸಾಕು ಅನ್ಸಿ ಸುಮ್ನಾಗ್ತಾನೆ ಅಂತ ಅನ್ನಕ್ಕೂ ನನ್ನ ಪಾಡಿಗೆ ನಾನು ಕಾಲೇಜಿಗೆ ಹೋಗಿದ್ದೆ. ಆದ್ರೆ ಈ ಬಾರಿಯೂ ನನ್ನ ಅನಿಸಿಕೆಯನ್ನ ಸುಳ್ಳು ಮಾಡಿದ್ದ ಪ್ರಮೋದ್ ಪ್ರತಿ ಶನಿವಾರ ಸಂಜೆ ನನ್ನ ಕಾಲೇಜಿನ ಮುಂದೆ ಹಾಜರಿರ್ತಾ ಇದ್ದ. ನನ್ನನ್ನ ನೋಡೋ ಸಲುವಾಗಿಯೇ ಕಾರನ್ನ ಮುಂದೆ ಮುಂದಕ್ಕೆ ನಿಲ್ಲಿಸ್ಕೊಂಡು ನಿಲ್ತಾ ಇದ್ದ. ಹಾಗೆ ಸೋಮವಾರ ಬೆಳಿಗ್ಗೆ ಸಹ ನಾನು ಕಾಲೇಜಿಗೆ ಹೋಗೋ ಹೊತ್ತಿಗೆ ಮನೆಯ ಹತ್ತಿರವೇ ಹಾಜರಾಗ್ತಾ ಇದ್ದ. ಮತ್ತೆ ನನ್ನನ್ನ ನೋಡೋ ಸಲುವಾಗಿ ಕಾರನ್ನ ಮುಂದೆ ಮುಂದೆ ಹಾಕ್ತಾ ಇದ್ದ. ಇದೇನು 1 ಅಥವಾ 2 ವಾರದ ಕೆಲಸ ಅಲ್ಲ, ನಾಟಕನೂ ಅಲ್ಲ. ನನ್ನ ಫಸ್ಟ್ PUC ಮುಗಿಯೋವರೆಗೂ ಪ್ರಮೋದ್ ಮಾಡಿದ್ದು ಇದನ್ನೇ. ಒಂದು ವಾರವೂ ಅವನು ನನ್ನನ್ನ ನೋಡೋಕೆ ಬರೋದನ್ನ ತಪ್ಪಿಸ್ಲೇ ಇಲ್ಲ. ನನ್ನ ಫಸ್ಟ್ PUC ಮುಗ್ದಾಗ್ಲೂ ಸಹ ಒಮ್ಮೆ ನನ್ನ ಮನೆಯಲ್ಲಿ ಬಂದು ಮಾತಾಡಿದ್ದ. ಮತ್ತೊಮ್ಮೆ ನನ್ನ ಅಪ್ಪನಲ್ಲಿ ನನ್ನನ್ನೇ ಮದ್ವೆ ಮಾಡ್ಕೊಡಿ ಅಂತ ಮನವಿ ಮಾಡಿದ್ದ. ಅಪ್ಪ ಮತ್ತೆ ಅವನ ಮನವಿಯನ್ನ ತಿರಸ್ಕರಿಸಿದ್ರೆ ಅಮ್ಮ ಮತ್ತೆ ಅಜ್ಜಿ ಅವನಿಗೆ ಚೆನ್ನಾಗಿ ಉಪಚಾರ ಮಾಡಿ ಕಳಿಸಿದ್ರು. ಈಗಲೂ ನಾನು ಸಹ ನನ್ನ ನಿರ್ಧಾರದಲ್ಲಿ ಗಟ್ಟಿಯಾಗಿಯೇ ಇದ್ದೆ. ಏನಂದ್ರೆ ನನಗೆ ಪ್ರಮೋದ್ ಬೇಡ ಅಂತ. ನನಗೆ ಕಾಲೇಜಿನ ರಜೆ ಸಿಕ್ಕಾಗ್ಲೂ ಸಹ ತಪ್ಪದೆ ವಾರಕ್ಕೊಮ್ಮೆ ನನ್ನ ಮನೆ ಹತ್ರ ಬರ್ತಾ ಇದ್ದ. ಇದು ಮನೆಯಲ್ಲಿ ಎಲ್ರಿಗೂ ಗೊತ್ತಿದ್ರು ನಾನು ಅವನು ಆ ರೀತಿ ಬರೋ ದಿನ ಬೇಕು ಅಂತಾನೆ ಮನೆಯಿಂದ ಆಚೆಗೆ ಹೋಗ್ತಾ ಇರ್ಲಿಲ್ವಾದ್ರೂ ಅಮ್ಮ ಮತ್ತೆ ಅಜ್ಜಿ ನನ್ನ ಮೇಲಿನ ಹಟ್ಟಕ್ಕೋ ಏನೋ ತಾವೇ ಪ್ರಮೋದ್ ನನ್ನ ಮನೆಗೆ ಕರೆದು ಮಾತಾಡಿಸ್ತಾ ಇದ್ರು. ನಂತರ ಮತ್ತೆ ಸೆಕೆಂಡ್ PUC ಶುರುವಾಗಿತ್ತು. ಆಗ್ಲೂ ಸಹ ಪ್ರಮೋದ್ ತನ್ನ ಹಠದಲ್ಲಿ ಸೋಲ್ಲೇ ಇಲ್ಲ. ಪ್ರತಿ ಶನಿವಾರ ಮತ್ತೆ ಸೋಮವಾರ ತಪ್ಪದೆ ಬರ್ತಾ ಇದ್ದ.
ಹಾಗೆ ಆಗಸ್ಟ್ ತಿಂಗಳಲ್ಲಿ ನನ್ನ ಜನ್ಮದಿನ ಅಂತ ಅಮ್ಮ ಮತ್ತೆ ಅಜ್ಜಿಯಿಂದ ತಿಳಿದು ನನಗೆ ವಿಶ್ ಮಾಡಿ ಉಡುಗೊರೆಯನ್ನ ಸಹ ಕೊಡೋಕೆ ಬಂದಿದ್ದನಾದ್ರೂ ನಾನು ಅವನ ವಿಶ್ಗೆ ಪ್ರತಿಸ್ಪಂದಿಸ್ಲೂ ಇಲ್ಲ, ಅವನಿಂದ ಉಡುಗೊರೆಯನ್ನ ಪಡೆಯಲೂ ಇಲ್ಲ. ಬದಲಾಗಿ ಅವನನ್ನ ನೋಡಿಯೂ ನೋಡದಂತೆ ಮುಖ ತಿರುಗಿಸಿ ಹೋಗಿದ್ದೆ. ಆದ್ರೆ ಅವನದ್ದು ಅದೇನು ಹಠವೋ ಅಥವಾ ಬಂಡು ಜನ್ಮವೋ ತಿಳಿಲಿಲ್ಲ. ನನ್ನ ಸೆಕೆಂಡ್ PUC ಮುಗಿಯೋವರೆಗೂ ಅವನು ನನ್ನ ಹಿಂದೆಯೇ ಬರ್ತಾ ಇದ್ದ. ನನ್ನ ಹಿಂದೆ ಬರೋದನ್ನ ಬಿಡ್ಲೂ ಇಲ್ಲ. ಪ್ರತಿ ವಾರವೂ ಬಂದು ಕಾಯ್ತಾ ಇದ್ದ. ಒಟ್ನಲ್ಲಿ 2 ವರ್ಷ ಪೂರ್ತಿ ಅವನು ಹೇಳಿದಂತೆಯೇ ವಾರಕ್ಕೆರಡು ದಿನ ನನ್ನನ್ನ ನೋಡೋ ಸಲುವಾಗಿಯೇ ಬರ್ತಾ ಇದ್ದ. ಕೊನೆಗೆ ಸೆಕೆಂಡ್ PUC ಕೂಡ ಮುಗೀತು. ಆಗ್ಲೂ ಸಹ ಅವನ ಮನೆಯವರನ್ನೆಲ್ಲ ಕರ್ಕೊಂಡು ಬಂದು ಮತ್ತೊಮ್ಮೆ ಹೆಣ್ಣು ಕೇಳಿದ್ದ. ಅವನ ಹೆತ್ತವರು ಸಹ ಕಳೆದ ಬಾರಿಯಂತೆ ಈ ಬಾರಿಯೂ ಸಾಕಷ್ಟು ಆಸೆ ಆಮಿಷಗಳನ್ನ ತೋರಿಸಿದ್ರು. ಆದ್ರೂ ನನ್ನ ತಂದೆ ಈ ಬಾರಿಯೂ ಅವರ ಆಮಿಷಗಳಿಗೆ ಮಣಿಲಿಲ್ಲ. ಅವನಿಗೆ ನನ್ನನ್ನ ಮದ್ವೆ ಮಾಡ್ಕೊಡ್ತೀನಿ ಅಂತ ಹೇಳಲೇ ಇಲ್ಲ. ಮತ್ತೊಂದು ವಿಷಯವನ್ನ ಬರೆಯೋದನ್ನೇ ಮರ್ತೆ. ಈ 2 ವರ್ಷದಲ್ಲಿ ನಾನು ಯಾವುದಾದ್ರೂ ಸ್ಪರ್ಧೆಗೆ ಹೋದ್ರೆ ಅಲ್ಲೆಲ್ಲ ಕಡೆಯೂ ಪ್ರಮೋದ್ ಇದ್ದೇ ಇರ್ತಾ ಇದ್ದ. ಅಷ್ಟೇ ಅಲ್ಲ, ರಜೆ ದಿನಗಳಲ್ಲಿ ನಾನು ದೊಡ್ಡಪ್ಪ ಚಿಕ್ಕಪ್ಪನ ಮನೆಗೆ ಹೋದ್ರೆ, ಅತ್ತೆ ಮನೆಗೆ ಹೋದ್ರೆ ಪ್ರಮೋದ್ ಅಲ್ಲಿಗೂ ಕೂಡ ಬಂದು ದೂರದಿಂದನೇ ನನ್ನನ್ನ ನೋಡ್ತಾ ಇದ್ದ. ಮೊದ್ಮೊದ್ಲು ಇವನಿಗೆ ಹೇಗೆ ಇಲ್ಲೆಲ್ಲ ವಿಳಾಸ ತಿಳಿತು, ನಾನು ಇಲ್ಲಿಗೆ ಬಂದಿರೋದು ಇವನಿಗೆ ಹೇಗ್ ಗೊತ್ತಾಯ್ತು ಅನ್ನೋದು ನನಗೆ ಮೊದ್ಮೊದ್ಲು ತಿಳಿಲಿಲ್ಲವಾದ್ರೂ ನಂತರ ತಿಳಿದಿತ್ತು. ನಾನು ರಜೆ ದಿನಗಳಲ್ಲಿ ಬೇರೆ ಊರಿಗೆ ಹೋಗ್ತಾ ಇದ್ದೀನಿ ಅನ್ನೋ ಮಾಹಿತಿ ಜೊತೆಗೆ ವಿಳಾಸವನ್ನ ಕೊಟ್ಟಿದ್ದು ಸಹ ನನ್ನ ಅಮ್ಮ ಮತ್ತೆ ಅಜ್ಜಿ ಅನ್ನೋದು. ಅವರಿಬ್ರಂತೂ ಅವನ ಪ್ರೀತಿಗೆ ಬೆಂಗಾವಲಾಗಿ ನಿಂತವರಂತೆ ಶತಾಯ ಗತಾಯ ನನ್ನನ್ನು ಅವನಿಗೆ ಮದ್ವೆ ಮಾಡ್ಕೊಡ್ಬೇಕು ಅನ್ನೋ ಹಪಾಹಪಿಗೆ ಬಿದ್ದವರಂತೆ. ನಾನು ಹಾಸನದ ದೊಡ್ಡಪ್ಪನ ಮನೆಗೆ ಹೋದಾಗ, ಮೈಸೂರಿನ ಚಿಕ್ಕಪ್ಪನ ಮನೆಗೆ ಹೋದಾಗ ಕೂಡ, ದಾವಣಗೆರೆಯ ಅತ್ತೆ ಮನೆಗೆ ಹೋದಾಗ, ಹೀಗೆ ನಾನು ರಜೆ ದಿನಗಳಲ್ಲಿ ಎಲ್ಲೆಲ್ಲಿಗೆ ಹೋಗ್ತೀನಿ ಎಲ್ಲದರ ಮಾಹಿತಿ ಜೊತೆಗೆ ವಿಳಾಸವನ್ನ ಕೂಡ ಕೊಡ್ತಾ ಇದ್ರು ಅವನಿಗೆ. ಹಾಗಾಗಿ ಪ್ರಮೋದ್ ಸಹ ಅಲ್ಲಿಗೆ ಹುಡುಕೊಂಡು ಬರ್ತಾ ಇದ್ದ ನನ್ನನ್ನ. ದೂರದಿಂದಲೇ ನನ್ನನ್ನ ನೋಡಿ ಹೋಗ್ತಾ ಇದ್ದ. ಸೆಕೆಂಡ್ PUC ನಂತರ ನಾನು ಮತ್ತೆ ಅನು ಅದೇ ಮಹಿಳಾ ಕಾಲೇಜಿನಲ್ಲಿಯೇ BComಗೆ ಅಡ್ಮಿಷನ್ ಆದ್ವು. ಈ ನಡುವೆ ಮನೇಲಿ ಅಮ್ಮ ಮತ್ತೆ ಅಜ್ಜಿ ಪ್ರಮೋದ್ನ ಬಗ್ಗೆ ಮಾತನಾಡೋದನ್ನ ನಿಲ್ಲಿಸಿರ್ಲಿಲ್ಲ. ಆದ್ರೆ ಯಾಕೋ ಇತ್ತೀಚೆಗೆ, ಅಂದ್ರೆ ಒಂದು ತಿಂಗಳಿನಿಂದ ಈಚೆಗೆ ನನ್ನ ಅಪ್ಪ ಮೊದಲಿನಂತೆ ಅವರ ಮಾತಿಗೆ ವಿರೋಧ ತೋರದೆ ಏನನ್ನೋ ಯೋಚಿಸೋ ಹಾಗೆ ಮೌನ ವಹಿಸೋದನ್ನ ನಾನು ಗಮನಿಸಿದ್ದೆ. ಹಾಗೆ ಅಣ್ಣ ಮತ್ತೆ ಅಕ್ಕ ಕೂಡ ಇದ್ದಕ್ಕಿದ್ದಂತೆ ಹೌದು, ನಿವಿಯನ್ನ ಪ್ರಮೋದ್ಗೆ ಮದ್ವೆ ಮಾಡ್ಕೊಳ್ಳೋದೇ ಒಳ್ಳೇದು ಅಂತ ಇದ್ರು. ಆದ್ರೂ ನನ್ನ ಇಚ್ಛೆಯ ವಿರುದ್ಧ ಅವನನ್ನ ಮದ್ವೆ ಆಗು ಅಂತ ಅಪ್ಪ ನನ್ನ ಮೇಲೆ ಒತ್ತಡ ಹೇರೋದಿಲ್ಲ ಅನ್ನೋ ನಂಬಿಕೆ ಇತ್ತು ನನಗೆ. ಹಾಗೆ ಕಾಲೇಜು ಆರಂಭವಾಗಿ ಒಂದು ವಾರ ಆಗಿತ್ತೇನೋ ಅಷ್ಟೇ. ಇನ್ನು ನಮಗೆ ಪಾಠಗಳೇ ಶುರುವಾಗಿರ್ಲಿಲ್ಲ.
ಆಗ್ಲೇ ಎಂದಿನಂತೆ ಸಂಜೆ ಮನೆಗೆ ಹೋಗೋ ನನಗೆ ಮನೆ ಮುಂದೆ ನಿಂತಿದ್ದ ಎರಡು ಕಾರ್ಗಳನ್ನ ನೋಡಿ ಕೋಪ ಬಂದಿತ್ತು. ಈ ಪ್ರಮೋದ್ಗೆ ಎಷ್ಟು ಹೋಗಿದ್ರು ಮಾನ ಮರ್ಯಾದೆ ಇಲ್ಲ, ಮತ್ತೆ ಅವನ ಕುಟುಂಬದವರನ್ನ ಕರ್ಕೊಂಡು ಬಂದಿದ್ದಾನೆ ಅನ್ಸತ್ತೆ. ಈ ಬಾರಿ ಎಲ್ಲರ ಜೊತೆಗೂ ಜಗಳವಾಡಿಯೇ ಕಳಿಸ್ಬಿಡ್ತೀನಿ, ನನ್ ಬಗ್ಗೆ ಯಾರು ಏನೇ ತಿಳಿದ್ರು ಪರವಾಗಿಲ್ಲ ಅಂತ ಮುಖ ಸಿಂದಿರ್ಸ್ಕೊಂಡೆ ಮನೆಗೆ ಹೋದೆ. ಹಾಗೆ ಹೋದ ನಾನು ಬಾಯಿ ತೆರೆಯೋ ಮುನ್ನವೇ ನನ್ನೆದುರು ಬಂದ ನನ್ನ ಅಪ್ಪ, ವೇದ ಬೇಗ ಹೋಗಿ ರೆಡಿಯಾಗಿ ಬಾರಮ್ಮ ಅಂತ ಹೇಳಿದ್ರು. ನಾನು ಯಾಕಪ್ಪ ಅಂತ ಪ್ರಶ್ನಿಸಿದ್ರೆ ಅಪ್ಪ ಹೇಳಿದ್ರು, ಇಂದು ನಿನಗೂ ಮತ್ತೆ ಪ್ರಮೋದ್ಗೆ ಮದ್ವೆ ಮಾತುಕತೆ ನಡೀತಾ ಇದೆ ಅನ್ನೋ ಮಾತನ್ನ ಕೇಳಿ ಆದದ್ದು ಬಹುದೊಡ್ಡ ಆಘಾತ ನನಗೆ. ಆದ್ರೆ ಪ್ರಮೋದ್ನ ಮುಖದ ತುಂಬೆಲ್ಲ ದೊಡ್ಡ ಮಂದಹಾಸವೇ ತುಂಬಿತ್ತು. ಅಪ್ಪ ಉಳಿದಿಬ್ರು ಮಕ್ಕಳ ಭವಿಷ್ಯವನ್ನ ಸುರಕ್ಷಿತವಾಗಿರ್ಸೋ ಸಲುವಾಗಿ ನನ್ನ ಬದುಕನ್ನ ಪ್ರಮೋದ್ ಅನ್ನೋ ಸೈಕೋಗೆ ಮಾರೋಕೆ ಮುಂದಾಗಿದ್ರು. ಈಗ್ಲೇ ನಿವೇದನಾ ಅಪ್ಪ ರಘುರಾಮ್ಗೆ ಬೈಬೇಡಿ, ಅಸ್ಲಿ ವಿಷಯ ತಿಳಿದ ನಂತರ, ಅಂದ್ರೆ ಅವ್ರು ಯಾಕೆ ಹಿಂಗೆಲ್ಲ ಮಾಡಿದ್ರು ಅಂತ ತಿಳಿದ್ಮೇಲೆ ಬೈರಿ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಕತೆ ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಒಂದು ಲೈಕ್ ಮಾಡಿ, ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಟೋರಿ ಕೇಳ್ತಿದ್ದೀರಲ್ವಾ, ಅವರೆಲ್ರಿಗೂ ತುಂಬಾ thanks.